ಸ್ನೇಹಿತರೆ, ನಾಳೆ ಬುಧವಾರ ಅತ್ಯಂತ ಶಕ್ತಿಯುತವಾದಂಥ ಮೌನಿ ಅಮಾವಾಸ್ಯೆ ಇದೆ. ಈ ಮೌನಿ ಅಮಾವಾಸ್ಯೆಯ ದಿನ ಈ ಬಿಳಿ ಸಾಸಿವೆಯಿಂದ ಈ ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ. ಸ್ವಂತ ಮನೆಯ ಕನಸು ಕಾಣ್ತಾ ಇದ್ರೆ ಆ ಸ್ವಂತ ಮನೆಯ ಕನಸು ನೂರಕ್ಕೆ ನೂರರಷ್ಟು ಈಡೇರುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಒಂದು ಸ್ವಂತ ಮನೆಯನ್ನು ಕಟ್ಕೊಳ್ಬೇಕು, ಸ್ವಂತ ಮನೆಯಲ್ಲಿ ನೆಮ್ಮದಿಯಾಗಿ ಜೀವನವನ್ನು ಸಾಗಿಸ್ಬೇಕು, ಯಾರ ಹಂಗಿಲ್ದೆ ನಾವು ಬದುಕಬೇಕು ಅಂತ ಎಷ್ಟೋ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು, ಮಿಡ್ಲ್ ಕ್ಲಾಸ್ ಸಂಸಾರಸ್ಥರು ಯೋಚಿಸ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಸ್ವಂತ ಮನೆಯ ಆಸೆ ಇರುತ್ತೆ. ಆದರೆ ಕೆಲವರ ಬದುಕು ಹೇಗಿರುತ್ತೆ ಅಂದರೆ, ಹುಟ್ಟಿನಿಂದ ಸಾಯುವ ತನಕ ಬಾಡಿಗೆ ಮನೆಯಲ್ಲೇ ಬದುಕುವಂಥ ಯೋಗ ಅವ್ರದ್ದಾಗ್ಬಿಡತ್ತೆ. ಕೆಲವರಿಗೆ ಸ್ವಂತ ಮನೆ ಇದ್ದರೂ ಕೂಡ ಆ ಸ್ವಂತ ಮನೆಯೊಳಗಡೆ ಜೀವಿಸುವಂಥ ಯೋಗ ಕೂಡ ಇರೋದಿಲ್ಲ. ಹೀಗಿರ್ಬೇಕಾದ್ರೆ ಈ ಒಂದು ಚಿಕ್ಕ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ನೀವು ಸ್ವಂತ ಮನೆಯನ್ನು ಕಟ್ಟಿಕೊಳ್ಳುವಂಥ ಯೋಗ ಬರುತ್ತೆ. ನಿವೇಶನ ಖರೀದಿ ಮಾಡಬೇಕು ಅಂತ ಏನಾದರೂ ಆಸೆ ಇಟ್ಕೊಂಡ್ರೆ ಅದನ್ನು ಕೂಡ ಖರೀದಿ ಮಾಡ್ತೀರಾ. ಜಮೀನು ಖರೀದಿ ಮಾಡ್ಕೊಳ್ಬೇಕು, ಒಂದು ಚಿಕ್ಕದಾದಂಥ ಒಂದು ಗೂಡನ್ನು ಕೊಂಡ್ಕೊಳ್ಬೇಕು, ಒಂದು ಮನೆನ ಕೊಂಡ್ಕೊಳ್ಬೇಕು ಅಂತಂದ್ರೂ ಈ ಪರಿಹಾರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಬಿಳಿ ಸಾಸಿವೆ ಅನ್ನೋದು ಒಂದು ಅಪಾರ ಶಕ್ತಿ ಇರುವಂತಹದ್ದು ಅಂತಲೇ ಹೇಳಲಾಗುತ್ತೆ. ನಮಗಿರುವ ದೃಷ್ಟಿಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಬಿಳಿ ಸಾಸಿವೆಯನ್ನು ನಾವು ಉಪಯೋಗಿಸ್ತೀವಿ. ಸಾಸಿವೆ, ಕಪ್ಪು ಸಾಸಿವೆಗೂ ಅಷ್ಟೇ ಶಕ್ತಿ ಇದೆ, ಬಿಳಿ ಸಾಸಿವೆ ಅಷ್ಟು ಅಷ್ಟೇ ಶಕ್ತಿ ಇದೆ. ಆದರೆ ಬಿಳಿ ಸಾಸಿವೆಯಿಂದ ಈ ಚಿಕ್ಕ ತಂತ್ರ ಮಾಡಿಕೊಂಡ್ರೆ ನೂರಕ್ಕೆ ನೂರರಷ್ಟು ನಿಮ್ಮ ಸ್ವಂತ ಮನೆಯ ಕನಸು ಈಡೇರುತ್ತೆ. ಸ್ನೇಹಿತರೆ, ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಈ ನಾಳೆ ಬಂದಿರುವಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಮೌನಿ ಅಮಾವಾಸ್ಯೆ ಅಂತ ಯಾಕೆ ಕರೀತಾರೆ ಅಂದರೆ, ಸಾಧು ಸಂತರು ಈ ಒಂದು ಅಮಾವಾಸ್ಯೆಯ ದಿನ ಮೌನಾಚರಣೆಯನ್ನ ಮಾಡಿಕೊಂಡು ಅವರಿಗೆ ಬೇಕಾದಂತಹ ಒಂದು ಶಕ್ತಿಯನ್ನ ಸಿದ್ಧಿಸ್ಕೊಳ್ತಾರೆ, ತಂತ್ರ ಮಂತ್ರಗಳನ್ನ ಸಿದ್ಧಿಸ್ಕೊಳ್ತಾರೆ, ಯಾಗಗಳನ್ನ ಮಾಡಿ ಮೌನದಿಂದ ಯಾಗಗಳನ್ನ ಮಾಡಿಕೊಂಡು ಅವರಿಗೆ ಬೇಕಾದಂಥ ಸಿದ್ಧಿಗಳನ್ನ ಸಿದ್ಧಿಸ್ಕೊಂತಾರೆ, ಬೀಜಾಕ್ಷರಗಳನ್ನ ವಶಪಡಿಸ್ಕೊಂತಾರೆ, ತಂತ್ರ ಮಂತ್ರಗಳನ್ನ ವಶಪಡಿಸ್ಕೋತಾರೆ. ಹಾಗಾಗಿ ಈ ಒಂದು ಮೌನಿ ಅಮಾವಾಸ್ಯೆಗೆ ಅತ್ಯಂತ ಶಕ್ತಿ ಇದೆ ಅಂತಾನೆ ಹೇಳಲಾಗುತ್ತೆ. ಹಾಗೇನೆ ಸ್ನೇಹಿತರೆ, ಕುಂಭಮೇಳವನ್ನ ಕೂಡ ನಡೆಸ್ತಾ ಇದ್ದಾರೆ. ಈ ಮೌನಿ ಅಮಾವಾಸ್ಯೆಯ ದಿನ ವಿಶೇಷವಾಗಿ ಒಂದು ಆಚರಿಸ್ತಾರೆ ಕುಂಭಮೇಳನ ಅಂತಾನು ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ಒಂದು ಅಪರೂಪದ ಅಮಾವಾಸ್ಯೆ, ನೂರು ವರ್ಷಗಳ ನಂತರ ಬಂದಿರುವಂಥ ಯೋಗಕಾರಕವಾದಂಥ ಅಮಾವಾಸ್ಯೆ, ಈ ದಿನ ನೀವು ಯಾವುದೇ ಒಂದು ನಿಮ್ಮ ಇಷ್ಟಾರ್ಥಗಳನ್ನು ಫಲಿಸ್ಕೊಳ್ಬೇಕು ಅಂದ್ರೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ವ್ರತಾಚರಣೆಯನ್ನು ಮಾಡಿಕೊಂಡು ನೀವು ಆಚರಿಸ್ಬೋದು. ಈ ದಿನ ಸಾಧ್ಯವಾದಷ್ಟು ಮೌನವಾಗಿರಿ, ಸುಳ್ಳುಗಳನ್ನು ಹೇಳಬೇಡಿ, ಯಾರ ಜೊತೆಯೂ ಕೂಡ ವಾದ ವಿವಾದ ಜಗಳಗಳನ್ನು ಮಾಡ್ಕೊಳ್ಬೇಡಿ, ಮಾಂಸಾಹಾರ ಮದ್ಯ ಸೇವನೆಗಳನ್ನು ಮಾಡ್ಕೊಳ್ಬೇಡಿ. ಶಕ್ ಭಕ್ತಿಯಿಂದ ಶ್ರದ್ಧೆಯಿಂದ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ದೇವರ ಒಂದು ಆರಾಧನೆ ಮಾಡ್ಕೊಳ್ಳಿ. ಹಣದ ವೃದ್ಧಿಗಾಗಿ ಲಕ್ಷ್ಮೀ ವೆಂಕಟೇಶ್ವರರನ್ನ ಕೂಡ ಆರಾಧನೆ ಮಾಡ್ಕೊಳ್ಳಿ. ಲಕ್ಷ್ಮೀ ಅನುಗ್ರಹ ಸಿಗಬೇಕು ಅಂತಂದ್ರೆ ಈ ದಿನ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನೀವು ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಿ ಸ್ನೇಹಿತರೆ. ಈ ದಿನ ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಹೊಸ್ತಿಲಿಗೆ ಅರಿಶಿಣವನ್ನ ಲೇಪನ ಮಾಡಿಕೊಂಡು ರಂಗೋಲಿಯನ್ನ ಇಟ್ಟು ಈ ದಿನ ಸಾಯಂಕಾಲ ಮನೆಯ ಮುಖ್ಯ ದ್ವಾರಕ್ಕೆ ಎರಡು ದೀಪಗಳನ್ನ, ಎರಡೂ ಬದಿಯಲ್ಲಿ ಎರಡು ದೀಪಗಳನ್ನ ಬೆಳಗಿಸಿ. ಅನಂತರವಾಗಿ ಸ್ನೇಹಿತರೆ, ಈ ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ತುಪ್ಪದ ದೀಪವನ್ನ ಬೆಳಗಿಸಿ. ಹಾಗೆಯೇ ಪುಷ್ಯ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಎಳ್ಳೆಣ್ಣೆಯಿಂದ ಕೂಡ ನಾವು ದೀಪಾರಾಧನೆ ಮಾಡಿಕೊಂಡ್ರೆ ಸರ್ವ ದೋಷಗಳು, ಕುಜದೋಷ, ರಾಹುದೋಷ, ಶನಿ ದೋಷಗಳು ನಮಗೆ ನಿವಾರಣೆ ಆಗುತ್ತೆ. ಗ್ರಹಗಳು ಎಲ್ಲ ರೀತಿಯಲ್ಲೂ ನಮಗೆ ಸ್ಪಂದಿಸುತ್ತೆ. ಯಾವುದೇ ರೀತಿ ಸಮಸ್ಯೆಗಳಿದ್ರು ಕೂಡ ಅದರಿಂದ ನಾವು ಹೊರ ಬರ್ಬೋದು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆ ಅತ್ಯಂತ ಪವರ್ಫುಲ್ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಾವು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಎಳ್ಳನ್ನ ಸೇರಿಸಿ ಅದನ್ನ ಕಲಸಿ ಉಂಡೆಯನ್ನಾಗಿ ಮಾಡಿ ಹತ್ತಿರದಲ್ಲಿ ಯಾವುದಾದ್ರೂ ಗೋಶಾಲೆ ಇದ್ರೆ, ಹಸು ಇದ್ರೆ ಅದಕ್ಕೆ ನಾವು ತಿನ್ಸೋದ್ರಿಂದ ನಮಗಿರುವಂತಹ ದಾದ ದಾರಿದ್ರ್ಯ ನಿವಾರಣೆ ಆಗುತ್ತೆ, ದೋಷಗಳು ನಿವಾರಣೆ ಆಗುತ್ತೆ. ಯಾರೇ ನಮಗೆ ಏನೇ ಸಮಸ್ಯೆಗಳನ್ನ ಮಾಡಿದ್ರು, ಮಾಟ ಮಂತ್ರ ಮಾಡಿದ್ರು ಕೂಡ ನಿವಾರಣೆ ಆಗುತ್ತೆ. ಗೋಮಾತೆಗೆ ಇದನ್ನ ತಿನ್ನಿಸಿ ಒಂದು ಮೂರು ಬಾರಿ ಗೋಮಾತೆಯನ್ನ ಪ್ರದಕ್ಷಿಣೆ ಮಾಡಿಕೊಂಡು ಹಿಂದೆ ಮು ಹಿಂದೆ ಮುಂದೆ ಮುಟ್ಬಿಟ್ಟು ನೀವು ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಹಣಕಾಸಿನ ವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಅಂತಹ ಒಂದು ಸರ್ವಶ್ರೇಷ್ಠವಾದಂಥದ್ದು ಈ ಒಂದು ಮೌನಿ ಅಮಾವಾಸ್ಯೆ. ಇವತ್ತು ಸ್ನೇಹಿತರೆ, ನಾನು ಈ ಒಂದು ಚಿಕ್ಕ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗಿಯೂ ನೀವು ಆಸೆ ಪಟ್ಟಂತ ಸ್ವಂತ ಮನೆ, ಸ್ವಂತ ಜಮೀನು, ಸ್ವಂತ ಒಂದು ನಿವೇಶನದ ಕನಸು ಈಡೇರುತ್ತೆ. ಇದನ್ನ ನೀವು ಪ್ರಯತ್ನ ಮಾಡಿ. ಈ ಸಂವತ್ಸರ ಮುಗಿಯೋದ್ರೊಳಗಡೆ ಖಂಡಿತವಾಗಿಯೂ ನಿಮ್ಮ ಆಸೆ ಕನಸುಗಳು ನೆರವೇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಬಿಳಿ ಸಾಸಿವೆಗೆ ಅತ್ಯಂತ ಶ್ರೇಷ್ಠವಾದಂಥದ್ದು. ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಯಂತ್ರ ಮಂತ್ರಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಹೋಮ ಹವನಗಳಲ್ಲೂ ಕೂಡ ಈ ಒಂದು ಬಿಳಿ ಸಾಸಿವೆಯನ್ನ ಉಪಯೋಗಿಸ್ತಾರೆ ಸ್ನೇಹಿತರೆ. ಈ ಬಿಳಿ ಸಾಸಿವೆಗೆ ಅಂತಹ ಒಂದು ಶಕ್ತಿ ಇದೆ. ಹಾಗಾಗಿ ಈ ಬಿಳಿ ಸಾಸಿವೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಇದು ನಿಮಗೆ ಪೂಜಾ ಸ್ಟೋರು, ಗ್ರಂಥಿಗೆ ಅಂಗಡಿ ಅಂತ ಏನು ಹೇಳ್ತೀವಿ ಅದರಲ್ಲಿ ನಮಗೆ ಸಿಗುತ್ತೆ. ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟರೆ ಒಂದಷ್ಟು ನಿಮಗೆ ಬಿಳಿ ಸಾಸಿವೆ ಬಂದ್ಬಿಡುತ್ತೆ. ನೀವೇನು ಹೆಚ್ಚು ಹಣವನ್ನ ಖರ್ಚು ಮಾಡುವಂಥ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ಈ ಬಿಳಿ ಸಾಸಿವೆ ಒಂದನ್ನ ನೀವು ತೆಗೆದುಕೊಂಡು ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ಶಿವನಿಗೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಆಲಯವಿದ್ರೆ, ಲಕ್ಷ್ಮೀ ನರಸಿಂಹಸ್ವಾಮಿ, ಭೂವರಹ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಕೃಷ್ಣನ ದೇವಸ್ಥಾನ, ರಾಮನ ದೇವಸ್ಥಾನ, ಯಾವುದೇ ಒಂದು ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ ಆಗಿದ್ರು ಆ ಯಾವುದೇ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಆವರಣ ಇತ್ತು, ಅಲ್ಲಿ ಸ್ವಲ್ಪ ಮಣ್ಣು ಥರ ಎಲ್ಲ ಇತ್ತು ಅಂದರೆ ಅಲ್ಲಿ ನೀವು ಈ ತಂತ್ರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಖಂಡಿತವಾಗಿಯೂ ಈ ತಂತ್ರ ನಿಮಗೆ ಅದ್ಭುತವಾಗಿ ಫಲವನ್ನ ಕೊಡುತ್ತೆ. ಅಲ್ಲೇನಾದ್ರೂ ನಿಮಗೆ ಮಣ್ಣಿನ ವ್ಯವಸ್ಥೆ ಇಲ್ಲ, ಎಲ್ಲ ನೀಟಾಗಿ ಕಲ್ಲುಗಳೆಲ್ಲ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಜಾಗ ಇಲ್ಲ ಅಂತಂದ್ರೆ ಈ ಇನ್ನೂ ಒಂದು ರೀತಿಯಲ್ಲಿ ನಾನು ಈ ಬಿಳಿ ಸಾಸಿವೆಯ ಪರಿಹಾರವನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಈ ದಿನ ಬುಧವಾರ ಬಂದಿರೋದ್ರಿಂದ ಬುಧವಾರದ ದಿನ ಬುಧನ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಅದರ ಜೊತೆಗೆ ಅಮಾವಾಸ್ಯೆ ಕೂಡ ಇರೋದು ಸರ್ವಶ್ರೇಷ್ಠವಾದಂಥ ಮೌನಿ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಈ ದಿನ ಪೂಜಾದಿಗಳನ್ನು ಮುಗಿಸ್ಕೊಂಡು ದೇವರಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಸ್ನೇಹಿತರೆ. ಹಳದಿ ಬಣ್ಣದ ವಸ್ತ್ರವನ್ನು ಧರಿಸೋದ್ರಿಂದ ನಿಮಗೆಲ್ಲವೂ ಕೂಡ ಸಿದ್ಧಿಸುತ್ತೆ. ಎಲ್ಲ ಒಂದು ನೀವು ಏನೇ ಇಚ್ಛೆಯನ್ನು ಪಟ್ಟರೂ ಕೂಡ ಆ ಇಚ್ಛೆ ಖಂಡಿತವಾಗಿ ನೆರವೇರುತ್ತೆ. ಹಳದಿ ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು ಅನಂತರವಾಗಿ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಹತ್ರದಲ್ಲಿ ವಿಷ್ಣು ಸಂಬಂಧಿತವಾದಂಥ ಯಾವುದಾದ್ರೂ ದೇವಾಲಯ ಇತ್ತು ಅಂತಂದರೆ ಅಲ್ಲಿ ಹೋಗ್ಬಿಟ್ಟು ಕೈಯಲ್ಲಿ ನೀವು ಈ ಸಾಸಿವೆ, ಬಿಳಿ ಸಾಸಿವೆಯನ್ನು ಹಿಡ್ಕೊಂಡು ಅನಂತರವಾಗಿ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ನಿಮ್ಮ ಇಚ್ಛೆ ಕನಸುಗಳನ್ನು ಹೇಳ್ಕೊಳ್ಬೇಕಾಗತ್ತೆ. ಅನಂತರವಾಗಿ ಅಲ್ಲೇ ಏನಾದರೂ ಒಂದು ದೇವಸ್ಥಾನದ ಆಲ ಆವರಣದಲ್ಲಿ ಯಾವುದಾದ್ರೂ ಒಂದು ದೈವ ವೃಕ್ಷ ಇತ್ತು, ಬೇವಿನ ಮರ ಇರ್ಬೋದು ಅಥವಾ ಒಂದು ಹರಳಿ ಮರ ಇರ್ಬೋದು, ಯಾವುದೇ ಒಂದು ಮರ ದೈವ ವೃಕ್ಷ ಇತ್ತು ಅಂದರೆ ಅಲ್ಲಿ ಒಂದು ಬುಡದಲ್ಲಿ ಈ ಒಂದು ಸಾಸಿವೆಯನ್ನು ಮಣ್ಣಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಗುಂಡಿ ತೋಡ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ನನ್ನ ಸ್ವಂತ ಮನೆ, ಸ್ವಂತ ನಿವೇಶನ, ಸ್ವಂತ ಜಮೀನು, ನಿಮ್ಮ ಸ್ವಂತದ ಒಂದು ಚಿಕ್ಕ ಗೂಡಾದರೂ ಏನು ಆಸೆ ಇರುತ್ತೆ ಅದನ್ನು ಸಂಕಲ್ಪ ಮಾಡಿಕೊಂಡು ಕೈಯಿಂದ ನೀವು ಬೇಡ್ಕೊಂಡ್ಬಿಟ್ಟು ಆ ಗುಂಡಿ ಒಳಗಡೆ ಈ ಒಂದು ಸಾಸಿವೆಯನ್ನು ಹಾಕಿ ಮಣ್ಣನ್ನು ಮುಚ್ಚಿಟ್ಟು ಬಂದ್ಬಿಡಿ ಸ್ನೇಹಿತರೆ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು ಸ್ನೇಹಿತರೆ. ಅಂತಹ ಆಲಯಗಳು ನಿಮಗೆ ಸಿಗಲಿಲ್ಲ, ಅಲ್ಲಿ ಆ ರೀತಿ ವ್ಯವಸ್ಥೆ ಮಾಡ್ಕೊಳಕ್ಕಾಗಲಿಲ್ಲ ಅಂದ್ರೂ ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ನೀವು ಗಂಟನ್ನು ಕಟ್ಟಿ ಬಿಳಿ ಸಾಸಿವೆನ ಸಂಕಲ್ಪ ಮಾಡಿಕೊಂಡು ವಿಷ್ಣು ಸಂಬಂಧಿತ ಆಲಯದಲ್ಲಿ ಈ ಅಮಾವಾಸ್ಯೆಯ ದಿನ ಆ ಒಂದು ಧ್ವಜಸ್ತಂಭ ಅಥವಾ ದೀಪಸ್ತಂಭ ಅಂತ ಏನು ಹೇಳ್ತೀವಿ ಅಲ್ಲಿ ಈ ಗಂಟನ್ನ ಇಟ್ಬಿಟ್ಟು ಬಂದ್ಬಿಡಿ ಸ್ನೇಹಿತರೆ ಸಂಕಲ್ಪ ಮಾಡಿಕೊಂಡು. ಒಟ್ಟಾರೆ ದೇವಾಲಯದ ಆವರಣದಲ್ಲಿ ನೀವು ಇಡ್ಬೋದು, ಅರಳಿ ಮರದ ಹತ್ರನಾದ್ರೂ ಇಡ್ಬೋದು, ಅಥವಾ ಈ ಥರ ದೀಪಸ್ತಂಭ ಇತ್ತು ಅಂದ್ರೆ ಅಲ್ಲೂ ಕೂಡ ಇಡ್ಬೋದು. ಗಂಟನ ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಕೊಂಡು ಶುಭ್ರವಾಗಿರೋ ಬಟ್ಟೆಯಲ್ಲಿ ಗಂಟನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ವರ್ಷ ತುಂಬೋದ್ರೊಳಗಡೆ ನಿಮ್ಮ ಆಸೆ ಕನಸು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಬಿಳಿ ಸಾಸಿವೆ ತಂತ್ರ ಹೀಗೆ ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಮ ಕನಸುಗಳು ನೆರವೇರುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ಈ ಒಂದು ನಿಮ್ಮ ಒಂದು ಕನಸು ನೆರವೇರುತ್ತೆ, ಸ್ವಂತ ಮನೆಯ ಕನಸು. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.